Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಗೋವಿಂದ ಕವಿ ವಿರಚಿತ ನಂದಿ ಮಹಾತ್ಮ್ಯಂ. ಪ್ರಸ್ತುತಿ ದಿವಾ ಕೊಕ್ಕಡ.
ನಂದಿ ಮಾಹಾತ್ಮ್ಯಂ ಕಾವ್ಯದ ಕರ್ತೃ ಗೋವಿಂದ ಕವಿ. ಈತ ವಿಶ್ವಾಮಿತ್ರ ಗೋತ್ರಕ್ಕೆ ಸೇರಿದವನು. ಈತನ ಊರು ಈಗಿನ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿಗೆ ಸೇರಿದ ಭೀಮರಥಿ ತೀರದಲ್ಲಿರುವ ಖೇಡಬುಯ್ಯರ. ತಂದೆ ಕರಣಿಕನಾದ ಜ್ಯೋತಿ ಮತ್ತು ತಾಯಿ ಮಾಯಾಂಬಿಕೆ. ಈತನ ಕಾಲ 16ನೇ ಶತಮಾನದ ಉತ್ತರಾರ್ಧದಿಂದ 17ನೇ ಶತಮಾನದ ಪೂರ್ವಾರ್ಧದವರೆಗೆ ಎಂದು ವಿದ್ವಾಂಸರು ಗುರುತಿಸಿದ್ದಾರೆ. ಮದನ ಗೋಪಾಲನ ಕಾರುಣ್ಯದಿಂದ ಕಾವ್ಯವನ್ನು ರಚಿಸಿದ್ದೆನೆಂದು ಕವಿ ತಿಳಿಸಿದ್ದಾನೆ. ಈತನು ಆವತಿನಾಡ ಪ್ರಭುಗಳ ಆಶ್ರಯದಲ್ಲಿದ್ದಂತೆಯೂ ಇಮ್ಮಡಿ ಹಾವಳಿ ಭೈರೇಂದ್ರನ ಇಷ್ಟಾನುಸಾರ ಕೃತಿರಚನೆಗೈದಂತೆಯೂ ಹೇಳಿಕೊಂಡಿದ್ದಾನೆ. ನಂದಿ ಮಾಹಾತ್ಮ್ಯಂ ಮಾತ್ರವಲ್ಲದೆ ಚಿತ್ರಭಾರತ ಎನ್ನುವ ಮತ್ತೊಂದು ಕಾವ್ಯವನ್ನು ಬರೆದಿದ್ದಾನೆ. ಎರಡೂ ಕೃತಿಗಳು ವಾರ್ಧಕ ಷಡ್ಪದಿಯಲ್ಲಿವೆ. ನಂದಿ ಮಹಾತ್ಮೆ ಎಂಬ ಹೆಸರೇ ಸೂಚಿಸುವಂತೆ ಇದೊಂದು ವರ್ಣನ ಪ್ರಧಾನವಾದ ಕಾವ್ಯವಾಗಿದೆ. ಇದರ ಕತೆ ಚಿಕ್ಕದಾದರೂ ನಂದಿ ಕ್ಷೇತ್ರವನ್ನು ವಿಶೇಷವಾಗಿ ಇದರಲ್ಲಿ ವರ್ಣಿಸಲಾಗಿದೆ. ವ್ಯಾಸಮುನಿಯ ಬ್ರಹ್ಮಾಂಡ ಪುರಾಣದಲ್ಲಿ ವರ್ಣಿಸಿರುವ ಪಂಚನಂದಿಯ ಮಹಾತ್ಮೆಯನ್ನು ಆಧರಿಸಿ ಕವಿ ಗೋವಿಂದನು ತನ್ನ ನಂದಿ ಮಹಾತ್ಮೆಯನ್ನು ಕರ್ನಾಟಕ ಭಾಷೆಯಲ್ಲಿ ಬರೆದಿದ್ದಾನೆ. ಇದು ಕಾವ್ಯಗುಣಗಳಿಂದ ಕಂಗೊಳಿಸುವುದು ಜೊತೆಗೆ ನಂದಿ ಕ್ಷೇತ್ರದ ಸಮಗ್ರ ದರ್ಶನವನ್ನು ಓದುಗರಿಗೆ ಕೊಡಮಾಡುತ್ತದೆ. ಈ ಕಾವ್ಯದಲ್ಲಿ 25 ಸಂಧಿಗಳಲ್ಲಿ ಒಟ್ಟು 1225 ಪದ್ಯಗಳು ಇವೆ. ನಂದಿಯ ವ್ಯಕ್ತಿತ್ವವನ್ನು ಪೋಷಿಸುವ ಒಂದೇ ಪ್ರಸಂಗ ಇಡೀ ಕಾವ್ಯದಲ್ಲಿ ವಸ್ತುವಾಗಿದೆ. ಭಕ್ತಿ ಪ್ರಧಾನವಾಗಿರುವ ಈ ಕಾವ್ಯದಲ್ಲಿ ಕವಿ ಭಕ್ತಿಯ ಉತ್ಕರ್ಷವನ್ನು ಸಾಧಿಸಿದ್ದಾನೆ. ನಂದಿ ಮಹಾತ್ಮೆಯ ಉದ್ದಕ್ಕೂ ಶಿವಗೋಷ್ಠಿ, ಶಿವಕಥೆ, ಶಿವಪುರಾಣ, ಶಿವಲೀಲೆ, ಶಿವಮಹಿಮೆ, ಶಿವಗೀತೆ, ಶಿವಸ್ತುತಿ, ಶಿವಧ್ಯಾನ ವಿಚಾರಗಳೇ ಗೋಚರಿಸುತ್ತಿದ್ದು ಕವಿ ಕಾವ್ಯವನ್ನು ಶಿವಮಯಗೊಳಿಸಿದ್ದಾನೆ. ಅಷ್ಟವಿಧಾರ್ಚನ, ನವವಿಧ ಭಕ್ತಿ, ಷೋಡಶೋಪಚಾರ, ಸತಿಪತಿ ನ್ಯಾಯದ ಸಂಗತಿಗಳು ಈ ಕಾವ್ಯದಲ್ಲಿ ತುಂಬಿ ತುಳುಕುತ್ತಿವೆ. ರುದ್ರಸೂಕ್ತ, ಅಥರ್ವಣ, ಸಾಮ, ಋಗ್ ಯಜುಸ್ಸೂಕ್ತ, ಪುರುಷ ಸೂಕ್ತ, ಶಿವಸ್ತೋತ್ರ ಇವುಗಳು ಸರಣಿಯಲ್ಲಿವೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇದೊಂದು ಒಳ್ಳೆಯ ಭಕ್ತಿ ಕಾವ್ಯವಾಗಿದೆ. ಶಿವನ ಪರಿಚಾರಕರಲ್ಲಿ ಸಾರೂಪ್ಯ ಪದವಿ ಪಡೆದಿದ್ದ ನಂದಿಯು ಒಮ್ಮೆ ಪಾರ್ವತಿಯನ್ನು ಜೊತೆಯಲ್ಲಿ ಕರೆತರಲು ಶಿವನಿಂದ ಆಜ್ಞಾಪಿತನಾಗಿ ಪಾರ್ವತಿಯ ಬಳಿಗೆ ಹೋಗುತ್ತಾನೆ. ಆಕೆ ಶಿವನೇ ತನ್ನ ಬಳಿಗೆ ಬರುತ್ತಿರುವುದೆಂದು ಭಾವಿಸಿ ಆಸನದಿಂದ ಏಳುವ ಭಾವವನ್ನು ಕಂಡ ನಂದಿ ಭಯಭೀತನಾಗಿ ತಾನು ನಂದಿ ಬಂದಿರುವುದಾಗಿಯೂ ತಾನು ಬಂದ ಕಾರ್ಯವನ್ನು ತಿಳಿಸಿ ತನ್ನನ್ನು ರಕ್ಷಿಸು ಎಂದು ಸ್ತುತಿಸುತ್ತಾನೆ. ಸಂತುಷ್ಟಳಾದ ಪಾರ್ವತಿ ನಮ್ಮ ಭಕ್ತ ಸಂದೋಹಕ್ಕೆ ನೀನು ಶಿರೋರತ್ನ ಎಂದು ಸಂತೈಸುತ್ತಾಳೆ. ಆದರೆ ನಂದಿ ತನ್ನಿಂದ ದೇವತಾದ್ರೋಹವಾಯಿತೆಂದು ಬಗೆದು ಚಿಂತಾಕ್ರಾಂತನಾಗಿ ಕೊನೆಗೆ ತನ್ನ ತಪಸ್ಸಿಗೆ ಮಹೋತ್ತಮ ಕ್ಷೇತ್ರ ಎಲ್ಲಿದೆ ಹೇಳೆಂದು ಗಣಪನಲ್ಲಿ ಕೇಳುತ್ತಾನೆ. ಆಗ ಗಣಪತಿಯು ಸಮುದ್ರ ಪರಿಧಿಯಾದ ಮೇದಿನಿಯಲ್ಲಿ ಸಮುದ್ರ ದ್ವೀಪ ಕಾನನ ಧರಾಧರ ಪ್ರಕರದಲ್ಲಿ ಒಂದು ಪುಣ್ಯಾದ್ರಿ ಇದೆ. ಅಲ್ಲಿ ನಂದೀಶ್ವರನನ್ನು ಭಜಿಸಲು ನೆನೆದ ಕಾರ್ಯವಾಗುವುದು ಎಂದನು. ಹೀಗೆ ಪಾರ್ವತಿಯ ಘಟನೆ ನಡೆದ ಮೇಲೆ ನಂದಿಯು ಕೂಷ್ಮಾಂಡ ಗಣಪನ ಆದೇಶದಂತೆ 56 ದೇಶಗಳಲ್ಲಿ ನಂದಿಗಿರಿಯನ್ನು ಆರಿಸಿಕೊಂಡು ಶಿವಧ್ಯಾನದಲ್ಲಿ ನಿರತನಾಗುತ್ತಾನೆ. ಅಂತಿಮವಾಗಿ ನಂದಿಯ ಭಕ್ತಿಗೆ ಶಿವ ಪ್ರತ್ಯಕ್ಷನಾಗಿ ಏನಾಗಬೇಕೆಂದು ಕೇಳಿದಾಗ, ಈ ಪರ್ವತಾಗ್ರದೊಳು ನಂದಿ ತಪಮಂಗೆಯ್ಯೆ ಶ್ರೀ ಪರಬ್ರಹ್ಮ ಸ್ವರೂಪ ಸತ್ಕಾರುಣ್ಯ ಕೂಪಾರ ಗಿರಿಜಾ ಸಮೇತ ಬಂದಿಷ್ಟಾರ್ಥಮಿತ್ತನ್ ಎಂದಖಿಲ ಜಗಕ್ಕೆ ತಾ ಪರಿಸ್ಫುಟ ಮಪ್ಪೋಲ್ ಎನ್ನ ಪೆಸರಿಂದ ನೀನೀ ಪವಿತ್ರ ಸುಲಿಂಗದೊಳು ಚಿರಂ ನೆಲೆಗೊಂಡು ಈ ಪುಣ್ಯಶೈಲಮಂ ನಂದಿಗಿರಿಯೆಂದು ವಿಸ್ತೃತಮಾಗಿ ಕರುಣಿಸುವುದು ಎಂದು ಅವನು ಅಪೇಕ್ಷಿಸಿದಂತೆ ಶಿವನು ನಂದಿಗಿರಿಯ ಲಿಂಗದಲ್ಲಿ ಶಾಶ್ವತವಾಗಿ ನೆಲೆಸಿ ನಂದಿಗಿರಿಯೆಂದು ಪ್ರಸಿದ್ಧವಾಯಿತು ಎಂಬುದು ಈ ಕಾವ್ಯದ ಸಂಕ್ಷಿಪ್ತ ಸಾರವಾಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಗೋವಿಂದ ಕವಿ ವಿರಚಿತ ನಂದಿ ಮಹಾತ್ಮ್ಯಂ. ಪ್ರಸ್ತುತಿ ದಿವಾ ಕೊಕ್ಕಡ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.